ಚೀನಾದಲ್ಲಿ ನಿರ್ಮಿಸಿದ ಈ ಒಂದು ಅಣೆಕಟ್ಟಿನ ಕಾರಣದಿಂದಲೇ ಭೂಮಿಯ ರೋಟೇಶನ್ ಮೇಲೆ ಪರಿಣಾಮ ಬೀರಿದಂತೆ ಹೇಳಲಾಗುತ್ತದೆ. ಅದೇ ಚೀನಾದ ಯಾಂಗ್ಸಿ ನದಿಯ ಮೇಲೆ ನಿರ್ಮಿಸಲಾದ ತ್ರೀ ಗಾರ್ಜಸ್ ಡ್ಯಾಮ್. 1919ರಲ್ಲಿ ಯಾಂಗ್ಸಿ ನದಿಯ ಪ್ರವಾಹಗಳನ್ನು ನಿಯಂತ್ರಿಸಲು ಈ ನದಿಯ ಮೇಲೆ ಅಣೆಕಟ್ಟು ನಿರ್ಮಿಸಬೇಕೆಂದು ಅಂದುಕಾಲದ ಅಧ್ಯಕ್ಷ ಸುನ್ ಯಾಟ್ಸೆನ್ ಮೊದಲ ಬಾರಿಗೆ ಪ್ರಸ್ತಾಪಿಸಿದ್ದರು. ಆದರೆ ಆ ಸಮಯದಲ್ಲಿ ಅಣೆಕಟ್ಟಿನ ನಿರ್ಮಾಣ ಸಾಧ್ಯವಾಗಲಿಲ್ಲ. ನಂತರ 1994ರಲ್ಲಿ ಅಣೆಕಟ್ಟಿನ ನಿರ್ಮಾಣ ಆರಂಭಿಸಿ 2012ರ ವೇಳೆಗೆ ಪವರ್ ಪ್ಲಾಂಟ್ನೊಂದಿಗೆ ಸಂಪೂರ್ಣವಾಗಿ ಪೂರ್ಣಗೊಳಿಸಿದರು. ಇದನ್ನು ನಿರ್ಮಿಸಲು ಸುಮಾರು 15 ವರ್ಷಗಳ ಕಾಲ ಹಿಡಿತವಾಯಿತು. ಇದು ವಿಶ್ವದ ಅತಿದೊಡ್ಡ ಜಲವಿದ್ಯುತ್ ಉತ್ಪಾದನಾ ಅಣೆಕಟ್ಟು. ಈ ಅಣೆಕಟ್ಟು 22,500 ಮೆಗಾವಾಟ್ ಶಕ್ತಿಯನ್ನು ಉತ್ಪಾದಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಈ ಅಣೆಕಟ್ಟಿನಲ್ಲಿ ಸಮುದ್ರಮಟ್ಟಕ್ಕೆ 175 ಮೀಟರ್ ಎತ್ತರದಲ್ಲಿ ನೀರನ್ನು ಸಂಗ್ರಹಿಸಲಾಗಿದ್ದು, ರಿಸರ್ವಾಯರ್ನಲ್ಲಿ ಸುಮಾರು 42 ಬಿಲಿಯನ್ ಟನ್ ನೀರು ಇದೆ. ಈ ಹೆಚ್ಚುವರಿ ತೂಕದ ಪರಿಣಾಮವಾಗಿ ಭೂಮಿಯ ಭ್ರಮಣವು 0.006 ಮೈಕ್ರೋಸೆಕೆಂಡ್ ನಿಧಾನಗೊಂಡಿದ್ದು, ಭೂಮಿಯ ಉತ್ತರ ಮತ್ತು ದಕ್ಷಿಣ ಧ್ರುವಗಳ ಸ್ಥಾನಗಳು ಸುಮಾರು 0.8 ಇಂಚುಗಳಷ್ಟು ಸರಿದಿವೆ ಎಂದು ನಾಸಾ ವಿಜ್ಞಾನಿಗಳು ತಿಳಿಸಿದ್ದಾರೆ. ಒಟ್ಟಿನಲ್ಲಿ, ಈ ದೊಡ್ಡ ಅಣೆಕಟ್ಟಿನ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ನಲ್ಲಿ ಹಂಚಿಕೊಳ್ಳಿ. ಮಾಹಿತಿ ಉಪಯುಕ್ತವೆಂದು ಅನಿಸಿದರೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ.